ನಿಮ್ಮ ನಾದಿನಿ ಬಂದಿಲ್ಲ ಸುಮ್ಮೀರ. ಏನೋ ಮಾತಾಡಕತ್ತಿದ್ರು, ನಾ ಬರೋರಾಗ ಸುಮ್ಮನೆ ಆದ್ರು ನೋಡು. ನಂದ ಏನಾರ ಮಾತಾಡತಿದ್ರು ಏನೋ. ನಿಂತ ಕೇಳ್ಬೇಕಾಗಿತ್ತು ನೋಡಿ ನಾನು. ಚಾ ತೊಗೊಂಬರೋರಾಗ ಸುಮ್ಮನೆ ಆದ್ರ ನೋಡು. ಈಕೆ ಏನೋ ಹೇಳಿ ನೋಡು ಪುಸು ಪುಸು ಅಂತೇಳಿ. ತೋರೋ ನೀ ಚಾ ಮಾಡ್ಕೊಂಬಂದಿರ, ಎಷ್ಟು ಜಲ್ದಿ ಮಾಡ್ಕೊಂಬಂದಿದಿ. ಒಂದೊಂದ್ಸರಿ ಮಾಡ್ಕೊಂಬರಕ್ಕೆ ಒಂದು ತಾಸು ಹೋಗಿದ್ವ. ನಾನು ಏನೋ ಬರಲಿಲ್ಲಲ್ಲ, ಹಂಗ ನಾನು ಆಕಿ ಅದು ಇದು ಮಾತಾಡ್ಕೊಂತ ಕುಂತಿದ್ದು. ತಗೋ ಪರಿಮಳ, ಕುಡಿ ಚಾ ಕುಡಿ. ಇವ ನೀ ಏನು ಬ್ಯಾಡ ಅಂದ್ರು ಕೇಳಲ್ವ, ಚಾ ಮಾಡಿಸೇ ಬಿಟ್ಟಿ. ತರವ ಮಂಜುವ, ನಿಂಗೊಂದು ಸ್ವಲ್ಪ ಹಾಕೊಂಬರ್ಬೇಕಲ್ಲ ಮತ್ತೆ. ನಿನ್ಗೊಂದು ತೊಗೊಂಬಂದಿದ್ರೆ ಗ್ಲಾಸ್ ಇಲ್ಲೇ ಮೂರು ಮಂದಿ ಕುತ್ಕೊಂಡು ಕುಡಿದಿದ್ದು. ನೀನು ಒಳಗೆ ಹೋಗಿ ನಂಗಾರ? ಹಾಂ ರೀ, ನೀ ಅಲ್ಲಿ ಒಳಗೆ ಹಾಕಿಟ್ಟನ, ತೊಗೊಂಬರ್ತಂತಳ್ರಿ. ಆಯ್ತು ಆಯ್ತು, ತೊಗೊಂಬ. ಚಾ ಚಲೋ ಮಾಡ್ಯಾಳ ನೋಡು ನಿಮ್ಮ ನಾದ್ನಿ ಮಂಜು, ಬಾರಿ ಮಾಡ್ತಾ ಬಿಡು. ಅಲ್ಲ, ಆಕಿಗಿನ ದಾಡಿ ಗಂಡ ಮನೆಗೆ ಇರಿಸ್ಬಿಟ್ಟು ಇಲ್ಲೇ ಬಂದಿದ್ದಾಳು. ನಿಮ್ಮ ಗಂಡ ಹೆಂಡತಿಗೆ ನಿಗ್ರ ಹಾಕೊಂತ. ಅಲ್ಲ, ನೀವು ದುಡ್ಡು ತಿನ್ನಾರ್ವ, ತಾವು ಗಂಡ ಮನೆಗೆ ಇರಿಸ್ಬಿಟ್ಟು ಇಲ್ಲಿನ ಬಕ್ಕಕ್ಕೆ ಬರ್ತಾಳ ಆಕಿ. ಗಂಡ ನೋಡ್ರು ಎಂಥ ಚಲೋ ನೋಡ್ಕೊತಾನಂತ, ಮತ್ತೆ ಇಲ್ಲಿನ ಮಾಡಕ್ ಬರ್ತಾಳ ಆಕಿ. ಹಾಂ, ನಿಮ್ಮ ಗಂಡರ ಒಂದಿಟ್ಟು ಹೇಳಿ ಕಳ್ಸ್ಬೇಕಲ್ಲ ಚಂದಾಗ ಒಂದಿಟ್ಟ ತಂಗಿಗೆ. ಅಯ್ಯೋ ಪರಿಮಳಕ್ಕ, ಏನು ಕೇಳ್ದೇವ ನೀನು? ಇದೈತಲ್ಲ ಹಾಳಾದ ಹೆಣ್ಣು, ಇದು ನೆಟ್ಟಗ ಇದ್ದು ಬಾಳೆ ಮಾಡ್ರ ನಾಳೆ ಗಂಡ ಮನ್ಯಾಗ. ಇದಿದ್ದು ಬಾಳೆ ಮಾಡೋದನ ಇದು? ಇದ್ರ ಮಕ ನೋಡ್ಕೊ, ಇದ್ರ ಮಕ. ಗಂಡ ಮನ್ಯಾಗಿದ್ದು ಬಾಳೆ ಮಾಡೋದು ಗೊತ್ತಿಲ್ಲ. ಅವಾಗ ಒಂದ್ಸರಿ ಗಂಡನ ಜೊತೆ ಇದ್ರ ಸಲುವಾಗಿ ಜಗಳ ಮಾಡಿ ಬಂತ. ಈಗ ನೋಡು, ಮಗಳಿಗೆ ವಿಷ ಹಾಕಕ್ ಹೋಗಿತ್ತ ಇವ ಹಾಳಾದ ಹೆಣ್ಣು. ಆಕೆ ಇಲ್ಲ, ಮೊದ್ಲಿನ ಹಿಂತಿ ಮಗಳ ಸುಂದ್ರಿ. ಆಕೆಗೆ ವಿಷ ಹಾಕಿ ಕೊಲ್ಲಾಕ ಹೋಗ್ಯಾಳ. ಏನು ಹಾಳಾದ ಹೆಂಗೆ ಸಿರ್ಬೇಕು ಹೇಳಿ ಆಕಿ. ಅಲ್ಲವಾ, ಒಂದು ಜೀವ ತೆಗಿದಂದ್ರ ಸಾಮಾನ್ಯವಾದ ಕೆಲಸ ಏನು? ಹಾಂ, ಅಂತ ಕೆಲಸ ಮಾಡಕ್ ಹೋಗ್ಯಾಳ ಹಾಳಾದ ಹೆಂಗ್ಸ. ಇಂತಾಕಿನ ಮತ್ತೆ ಯಾರ ಮನೆ ಇಟ್ಕೊಂಡಾರ ನಾವು ಹೊರಗೆ ಹಾಕ್ಯಾನ ಮತ್ತೆ. ಇವಂತ ಕರ್ಕೊಂಬಂದ ಇಟ್ಕೊಂಡನ. ನಾನು ಹೋಗ್ಲಿ ಬಿಡಂತೆ ಅದಕ್ಕೆ ಹೇಳ್ಯಾನ. ಶಿಸ್ತ ಕಾಟ ಕೊಡ್ತಾನೆ, ನಾನು ಬಿಡಂಗೇ ಇಲ್ಲ ಆಕಿಗೆ. ಎಲ್ಲ ಮನೆ ಕೆಲಸ ಆಕಿ ನಾನೇ ಮಾಡ್ಬೇಕು? ಈಗ ಬಂದು ಆರಾಮ್ ಕುತ್ಕೊಂಡು ತಿಂದ್ಬಿಟ್ರೆ ನಾವು ದುಡ್ಡು ತಂತಂದು ಹಾಕಿ ಕುತ್ಕೊಂಡು ತಿಂತಾಳು. ಮತ್ತೆ ಈಕಿ ಮೈ ಏನಾಗ್ಬೇಕ? ಇಲ್ಲಿ ಇರ್ಬೇಕಂತ ಅನಸತಿ. ನಾನು ಆಕಿ ಹಿಂಗೆ ಕಾಟ ಕೊಟ್ರೆ ಆಕಿ ಹೋಗ್ಬೇಕಂತ ಅನಸದ ಗಂಡ ಮನೆಗೆ. ಇಲ್ಲ ಅಂದ್ರೆ ಆಕಿ ಯಾಕೆ ಅನ್ಸಿತ್ತ? ಹಾಂ, ಚಂದ ಕಾಟ ಕೊಡಂತ ಹೇಳ್ಯಾನ ನನ್ನ ಗಂಡ. ಮತ್ತು ಆಕಿ ಗಂಡನೂ ಅಷ್ಟೇ ಹೇಳ್ಯಾನ ಅವ ಬಸಪ್ಪ. ನಾನು ಆಕೆಗೆ ಚಂದ ಕಾಟ ಕಲ್ಸ, ನೀವು ಇನ್ನೊಂದ್ಸರಿ ಹಿಂಗೆ ಮಾಡಿರ್ಬಾರ್ದಾಕೆ, ಹಂಗೆ ಹೇಳ್ರಿ ಅಂತ ಹೇಳಿ. ಆದ್ರೆ ಆಕಿ ಮಕ ಯಾಕೋ ಒಂಥರ ಆಗಿತ್ತ. ಎಲ್ಲೂ ಹೋಗಿ ಬಂದಾಳಾಕಿ ಅತ್ತಂಗೈತೆ ಆಕಿ ಮಕ. ನೋಡಿದೇನ ಸರಿಯಾಗಿ ನೀನು? ಸರಿಯಾಗಿ ಏನೋ ನೋಡಿಲ್ಲ, ಈಗ ನೋಡಿನಿ. ಹಂಗ ಅನಿಸ್ತು ನನಗೂ. ಏನ್ರ ಗಂಡ ಮನೆಗೆ ಹೋಗಿರ್ಬೇಕು ನೋಡ್ಲಿ, ಹೋಗ್ಯಾಸ ಅವೇನ್ರ ಬೈದು ಕಳಿಸಿರ್ಬೇಕು, ಅದಕ್ಕೆ ಹತ್ಕೊಂತ ಬಂದಂಗೈತೆ ಆಕಿ. ಒಂದು ಮಾತು ಕೇಳಿ ನೋಡಿ ಎಲ್ಲಿ ಹೋಗಿತ್ತೆ ಅಂತೇಳಿ. ಅದಕ್ಕೇನು ಈಗ ನಿಮ್ಮ ಮನ್ಯಾಗ ಅದ ಅಂದಾಗ ನೀ ಕೇಳಿ ಏನಾಕತಿ? ಹೇಳ್ಬೇಕಾಕತಿ. ಏನು ಸುಮ್ಮನೆ ಬಿಡಾಕ್ ಬರ್ತತೇನ? ಹೇಳ್ದೆ ಹೆಂಗಿರ್ತಾಳಾಕಿ, ಹೇಳ್ಬೇಕಾಗ್ತತಿ. ಒಂದು ಮಾತು ಕೇಳಿ ನೋಡೋನು ಏನಂತ ಅಂತೇಳಿ ಬರ್ತಾಳಲ್ಲ, ಅವಾಗ ಕೇಳು. ಅಲ್ಲಲ್ಲಿ ಇದಕ್ಕೇನು ದಾಡಿ ಎಂಥ ಚಂದ ಪಾಪ ಮನ್ಯಾಗ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತತ ಹುಡುಗಿ, ಇದಕ್ಕೇನು ಬಂದೈತಿ ಹಾಳಾದ ಹೆಂಗ್ಸಗ? ನೀನು ನೀ ಅಂತ ಇಟ್ಕೊಂಡಿವ, ನನ್ನಂತಕಿದಾಗಿದ್ರೆ ಆಗ ಮನೆಯಿಂದ ಚಪ್ಪಲಿ ಹೊಡೆದು ಹೊರಗೆ ಹಾಕ್ತಿದ್ನಿ ನಾನು. ಯವ್ವ, ನಾನೇನ್ರ ಹಂಗೆ ಮಾಡ್ರು ಕೇಳ ನನ್ನ ಗಂಡ ನನ್ನ ಹೊರಗೆ ಹಾಕ್ತಾನ. ಎಷ್ಟೇ ಮಾಡ್ರು ಅಣ್ಣ ತಂಗಿ ಅಲ್ಲ, ಮೊದಲು ಹೊಳ್ಳೆ ಅಂತ ಯವ್ವ. ಅಣ್ಣ ನಮ್ಮವಾದ್ರು ಅದ್ಕೆ ನಮ್ಮಕೇನ, ಅಣ್ಣ ನಮ್ಮವಾದ್ರು ಅದಕ್ಕೆ ನಮ್ಮಕೇನ ಅಂತ ಹೊಳ್ಳೆ ಅಂತಾಳ. ಹಾಂ, ಅಂದ್ರೆ ನಾನು ಹೊರಗಿನ ಯಾಕೆ ಮಾಡಾಕೈತಿ. ಹ್ಞೂ, ಅದನ್ನ ಬಿಡು. ಹ್ಞೂ, ಮತ್ತೆ ಇನ್ನೇನು ಮಾಡೋಕ್ಕಾಕತಿ ಯವ್ವ? ನಾನು ಹೋಗ್ಲೇನು ಸುಮ್ಮನೆ ಅದನವ. ಯಾಕಂದ್ರೆ ಒಬ್ರ ಜೀವನ ನೋಡು ಹಾಳು ಮಾಡಬಾರ್ದು. ಆಕಿದ ಜೀವನ ಚಂದ ಇರಲಿ ಅನ್ನೋದು ನನ್ನ ಆಸೆ. ಯಾಕಂದ್ರೆ ಆಕಿ ಮ್ಯಾಗೆ ನಾನು ಕೆಂಡ ಕಾರಂಗಿಲ್ಲ. ಯಾಕಂದ್ರೆ ಆಕಿ ಏನೋ ಒಂದು ತಪ್ಪು ತಿಳಿದನ ಒಂದು ತಪ್ಪು ಮಾಡ್ಯಾಳ, ಅದನ್ನ ಆಕಿ ಸರಿಪಡಿಸ್ಕೋಬೇಕಂತ ಹೇಳಿ ಆಕಿ ಈ ರೀತಿ ನಾ ಕಾಟ ಕೊಡತನ ಹೊರತು ನಾನೇನು ಆಕಿ ಮ್ಯಾಗ ಕೆಟ್ಟ ಭಾವನೆಯಿಂದ ಮಾಡತ್ತಿಲ್ಲ. ಯಾಕಂತಂದ್ರೆ ನಾಳೆ ಆಕಿ ಮ್ಯಾಗ ನಾವು ಹಂಗೆ ಮಾಡಿದ್ರೆ ನಾಳೆ ನಮಗೂ ದೇವ್ರು ತೋರಿಸ್ತಾನವ. ಅದಕ್ಕೆ ನಾನು ಅಂಥದ್ದೊಂದೇನಿಲ್ಲ.
ಮತ್ತು ಆಕೆ ಬುದ್ಧಿ ಕಲಸಂದಿದ್ದಕ್ಕೆ ನಾನು ಹಂಗೆ ಮಾಡತ್ತನ ಅಷ್ಟ. ಅಂದ್ರೆ ಆಕೆ ಬುದ್ಧಿ ಕಲಿಬೇಕು. ನಾಳೆ ಗಂಡ ಮನೆಗೆ ಹೋದ್ರೂ ಚಂದಾಗ ಬಾಳ್ವೆ ಮಾಡ್ಬೇಕು. ಮತ್ತೆ ಬಿಟ್ಟ ತವ್ರ ಮನೆಗೆ ಬರಬಾರ್ದು. ತವ್ರ ಮನೆ ಎಷ್ಟು ದಿನ ಅಂತ ಹೇಳು, ಒಂದಲ್ಲ ಒಂದು ದಿನ ಗಂಡು ಮನಿನ ಶ್ರೇಷ್ಠ. ಯಾಕಂದ್ರೆ ಮದುವೆಗೆ ಹೋದ್ಮೇಲೆ ಗಂಡು ಮನ್ಯಾಗ ಇರ್ಬೇಕು ಹೆಣ್ಮಕ್ಳು. ಆದ್ರೆ ಈಕಿ ತವ್ರ ಮನೆ ಹೊಳ್ಳಿ ಬಂದು ಕುಂತ್ರ ಓನ್ಯಾಗಿನ ಮಂದಿಲ್ಲ ಅಂತಾರೋ. ಮತ್ತು ನೀನು ನೋಡುವ, ನೀನು ನನಗೆ ಗೆಳತಿ ಅಂತ ನಿನ್ನ ಮುಂದೆ ಹೇಳಿ ನಾನು, ನೀನು ಅವ್ರ ಇವ್ರ ಮುಂದೆ ಹೇಳಕ್ಕೆ ಹೋಗ್ಬೇಡ. ಮತ್ತು ನಾನು ಬಾಯಿ ತಪ್ಪಿ ಯಾವುದೋ ಧ್ಯಾನದಾಗ ನೀನು ಹೇಳ್ಬಿಟ್ಟೆ ನಾನು. ನೀವು ಹೋಗಿ ಮತ್ತೆ ಅವ್ರಿಗೆ ಹೇಳಿ ಇವ್ರಿಗೆ ಹೇಳಿ ಊರ ಮಂದಿಗೆಲ್ಲ ಡಂಗುರ ಸಾರಿ ನನ್ನ ಗಂಡ ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ ಮತ್ತೆ. ಅಯ್ಯೋ ಶಿವನ, ನಾ ಯಾಕೆ ಹೇಳಕ್ ಹೋಗ್ಲಿ ಇವ? ಹ್ಞೂ, ನಾ ಏನು ಅಂತ ಬಂದತಿ ಹೇಳುವಂತದ ನಾನು ಯಾರು ಹೇಳಂಗಿಲ್ಲ ಬಿಡು. ಅಯ್ಯ, ನೀ ಹೇಳಿದ್ರೆ ನಾನು ಬಿಡ್ತಾನೇನು? ನಿನ್ನ ಸುದ್ದಿಗಳು ನನ್ನ ಮುಂದೆ ಎಷ್ಟೆಲ್ಲ ಹೇಳಿದಿ. ನಾನು ನೀ ನನಗೆ ಹೇಳ, ನೀನು ಬೇರೆದವ್ರ ಮುಂದೆ ಹೇಳ, ನಾನು ಹೋಗಿ ಹಂಗೆ ನಿಂದೆಲ್ಲ ಬೇರೆಯವ್ರ ಮುಂದೆ ಹೇಳ್ತಾನು. ನಿಂದ ಎಂತ ಸುದ್ದಿ ನನ್ನ ಮುಂದೆ ಹೇಳಿದೆ ನನಗೆ ಗೊತ್ತಿಲ್ಲೇನು? ಹಂಗಾಗಿ ಹೇಳತ್ತಿರೋದು ಮತ್ತೆ ನಾನೇನಿದ್ರೆ ನನಗೆ ಹೇಳ್ತಾನಂತ ಕೆಲಸ ಅಂಜಿಕೆ ಹಾಕ್ಸತ್ತಿಲ್ಲ. ಮತ್ತು ನೀ ಹೋಗಿ ಯಾರ ಮುಂದೆ ಹೇರ, ನನ್ನ ಗಂಡ ಇವ ನಾನು ಚಪ್ಪಲ್ ತೊಗೊಂಡು ಹೊಡಿತಾನೆ ರೋಡ್ನಾಗ ನಿಂತ್ಕೊಂಡು. ಎದಕ್ಕೆ ಬೇಕಾಗೈತಿ? ತಿಳಿದೋ ತಿಳಿದೋ ನೀನು ಮುಂದೆ ಹೇಳಿದ್ಬಿಟ್ಟನು. ಮತ್ತೆ ಎಲ್ಲಿದ್ದು ಸಾವಿರ ಅಂತ ಹೇಳಿ ಹೇಳಾಕತ್ತಾನ ಅದಕ್ಕೆ. ಅಯ್ಯೋ ಶಿವನ, ಅದು ಬಿಡುವ, ನಾನು ಯಾರು ಮುಂದೆ ಹೇಳಕ್ ಹೋಗ್ಲಿ? ಹ್ಞೂ, ನಾನೆಲ್ಲ ಏನೆಲ್ಲ ನಿನ್ನ ಮುಂದೆ ಹೇಳ್ಕೊಳನು, ನೀ ಇದನ್ನ ಹೇಳಿದ್ರೆ ನಾನು ಬಿಡ್ತೀಯನ? ಎಲ್ಲರ ಮುಂದೆ ಹೇಳ್ಕೊಂತ ತಿರ್ಕೊಂಡೆ ಹೋದ್ರೆ ನಾನೇನು ಮಾಡಲಿ? ನನ್ನ ಗಂಡ ನನ್ನ ಹರ ಸರ್ವಿ ಪಲ್ಯ ಮಾಡ್ತಾನೆ. ಇಂಥದ ಮಾಡಕತ್ತೀಯ ನೀ ಊರಾಗ? ಹಾಂ, ಇದನ್ನ ಕರೆ ಮಾಡಾಕ ಬಂದಿಯನ್ನ ನೀ ಅಂತೇಳಿ ಮೊದಲು ನನ್ನ ಗಂಡ ನೋಡಿದೆ ಇವ ಎದಕ್ಕೆ ಬೇಕಾಗೈತಿ? ಆ ಕುಡ್ಕೊಂಡು ಕೈಯಾಗ ಹೊಡಿಸ್ಕೋದ. ಹ್ಞೂ, ಮತ್ತೆ ಹೊಡಿಸ್ಕೊಂಡು ಹೊಡಿಸ್ಕೊಂಡ ಸಾಕಾಗೈತಿ. ಕುಡ್ಕರ ಇರಲಿ, ಎಂಥವ್ರ ಇರಲಿ, ಚಂದಾಗ ಬಾಳೆ ಮಾಡ್ಬೇಕು. ಆದ್ರೆ ಈಕಿನ ಐತ್ವ ಬಸಪ್ಪನ ಎಂಥ ಚಲೋ ಒಳ್ಳೆ ಮನುಷ್ಯ ಅವನು. ಹಾಂ, ಮೊದ್ಲು ಹೆಂಡ್ತಿನೂ ಇದ್ದಂಗಿಲ್ಲ ಬಿಡುವಾಕೆ ಮಾತು ಏನು ಅನ್ಬಾರ್ದು. ಈ ಹಾಳಾದಕ್ಕೆ ಮಾಡಿ ಸಲುವಾಗಿ ಪಾಪ ಬಸಪ್ಪನ ಕಿಡ್ನಿ ಕೊಡಕ್ಕೆ ಹೊಂಟಾನ. ಯಾಕಂದ್ರ ದವಾಖಾನಿಗೆ ಕಟ್ಟಾಕ ರೊಕ್ಕ ಇಲ್ದಂಗೆ ಆಗೈತಿ. ಮತ್ತೆ ಏನು ಮಾಡ್ತಾನ? 1,000 2,000 ಆದ್ರೆ ನಡಿತೈತಿ. ಹಿಂಗೆ 50 ಲಕ್ಷ ಹಿಂಗದು ಆದ್ರೆ ಎಲ್ಲಿಂದ ಕಟ್ಟಂದಿ ಪಾಪ ಅವಂಗ. ಅದಕ್ಕಾಗಿ ಯಾರ್ದೋ ಮಗಗ ಮಗಳಿಗೆ ಕಿಡ್ನಿ ಬೇಕಾಗೈತಂತ. ಅವರು 1 ಕೋಟಿ ಕೊಡ್ತವೋ ಎಷ್ಟು ಕೊಡ್ತವೋ ನಿಮ್ಮ ಸಾಲ ತೀರಿಸು ಅಂತಂದಾರಂತ. ಅದಕ್ಕಾಗಿ ಅವನು ಮ್ಯಾಚ್ ಆದ್ರೆ ಕೊಡಾಕ ನಿಂತಾನಿವ. ನಾಳೆ ಕೊಡ್ತಾರ, ನಾಳೆ ಆಪರೇಷನ್ ಐತೇನೋ. ಅದಕ್ಕೆ ನಾನು ಹೊಂಟಾನ ಮನ್ಯಾಗ. ನನ್ನ ಗಂಡಗೆ ಏನು ಹೇಳಿಲ್ಲ, ಯಾರಿಗೂ ಹೇಳ್ಬಾರ್ದಂತೆ ಮಾತು ತಗೊಂಡಾನ. ನೀನು ಮುಂದೆ ಹೇಳಿ ನೋಡಿ ನಾನು. ವೈನಿ, ಏನ್ರದ? ಯಾರು ಕೊಡಕತ್ತಾರ? ಏನಾತ್ರಿ? ಅಯ್ಯೋ, ನೀ ಹೇಳೋರಾಗಾಗಿ ಬಂದ ಬಿಟ್ಟಾಳ. ಇದನ್ನ ಹೆಂಗಾರ ಮಾತು ಹೊಳಸ್ಬೇಕು ನೋಡ. ನಾನು ಹೊಳಸ್ತಾನ, ನೀ ಸುಮ್ಮನಿರ, ನಿಂಗೇನು ತಿಳಿಯಂಗಿಲ್ಲ. ಹ್ಞೂ ಆಯ್ತು, ಏನಾರ ಒಂದು ಮಾಡಿ ಇದು ಮಾಡ. ಅಯ್ಯೋ ಬಾರ ಮಂಜವ, ಕುಂದ್ರ ಬಾ. ಯಾರಿಗೂ ಏನೋ ಆಗೈತಿ, ಯಾರು ಏನೋ ಕಿಡ್ನಿ ಕೊಡಕತ್ತಾರ ಮಾಡಕತ್ತಾರ ಅಂತಂದ್ರಿ, ಯಾರು ಕೊಡಕತ್ತಾರ? ಏನಾಗೈತಿ? ಯಾರೋ ಬಸಪ್ಪ ಅಂದಂಗಾತು, ಅದಕ್ಕೆ ಕೇಳೀನಿ. ಮಾಡಿ ಸಲುವಾಗಿ ಹಿಂಗೆ ಕೊಡಾಕ ನಿಂತಾರ ರೊಕ್ಕ ಇಲ್ದಕ್ಕಂತಂದ್ರಿ. ಹ್ಞೂ, ಯಾರು ಕೊಡಕತ್ತಾರ? ನನ್ನ ಗಂಡ ಏನಾರ ಕೊಡಾಕತ್ತಾನ ವೈನಿ? ಹೇಳ್ರಿ ವೈನಿ, ಹೇಳ್ರಿ. ಅಯ್ಯೋ ಶಿವನ, ಎಲ್ಲ ಸುತ್ತಿ ಬಳಸಿ ಬಂದ ನಿನ್ನ ಗಂಡಗ ಬರ್ತಿಲ್ಲ ಯವ್ವ? ನಿನ್ನ ಗಂಡ ಯಾಕಂತ ಕೆಲಸ ಮಾಡ್ತಾನ? ಅಲ್ಲ, ಅದು ನಮ್ಮ ರಿಲೇಟಿವ್ದಾಗ ಯಾರೋ ಒಬ್ರು, ಹಾಂ, ಅವ್ರ ಮಗಗ ಏನೋ ಅವ್ನ ಹೆಂಡತಿಗೆ ಆರಾಮಿಲ್ಲ ಅಂತ, ಅದಕ್ಕಾಗಿ ಕಟ್ಟಾಕ ರೊಕ್ಕಿಲ್ಲ ಅಂತ. ಪಾಪ ಭಾಳ ಅಂದ್ರೆ ಭಾಳ ಬಡವ್ರು ಅವ್ರು. ಮನಿನೂ ಇಲ್ಲ ಏನಿಲ್ಲ, ಬಾಡಿಗೆ ಮನ್ಯಾಗ ಅದಾರು. ಅದಕ್ಕಾಗಿ ಅವ್ರಿಗೆ ಇಂಥ ಪರಿಸ್ಥಿತಿ ಬಂದತಿ. ಅದಕ್ಕೆ ಈಗ ಅವನು ಯಾರಿಗೋ ಕಿಡ್ನಿ ಬೇಕಾಗಿತ್ತಂತ. ಕಿಡ್ನಿ ಕೊಟ್ರೆ ಇಷ್ಟೆಲ್ಲ ನಿಮ್ಮ ಸಾಲ ತೀರಿಸ್ತಾನು, ನಿಮ್ಮ ದವಾಖಾನೆ ಖರ್ಚುನು ಇದನ್ನ ಮಾಡ್ತಾನು ಅಂತ ಕೆಲಸ ಹೇಳ್ಯಾನಂತ. ಅದಕ್ಕಾಗಿ ಅದನ್ನ ಹೇಳಾಕತ್ತೀನಿ ನಿಮ್ಮ ಮನೆ ಮುಂದೆ. ಆಕೆ ಅದನ್ನ ಕೇಳಾಕತ್ತಾಳ. ನೀ ನೋಡಿದ್ರೆ ಅಲ್ಲಿಂದ ಕೇಳ್ಸ್ಕೊಂಡು ನಿಂದು ಅಂತ ಬಂದಿದ್ದಿ. ನೀನು ಒಂದು ದೊಡ್ಡ ವಿಚಿತ್ರ ಅದಿ ಬಿಡುವ. ಏನು ತಲೆ ಕೆಟ್ಟ ಮಾತಾಡ್ತಿ ಬಿಡು. ಅಲ್ಲ, ನಿನ್ನ ಗಂಡ ಯಾಕೆ ಹಂಗೆ ಮಾಡ್ತಾನೋ? ನಿನ್ನ ಗಂಡಿಗೆ ರೊಕ್ಕ ಇಲ್ಲೇನು, ಮನಿ ಇಲ್ಲೇನು, ಹೊಲ ಇಲ್ಲೇನು? ಹಾಂ, ಏನು ಸುಳ್ಳು ಹೇಳಿ ಮದುವೆ ಮಾಡ್ಯಾನ ನಿನ್ನ ಗಂಡ?
ಹಾಂ, ಬಂದ್ಬಿಟ್ಲೆ ಗೋಡಿ. ಏನಾರ ಮಾತಾಡ ನೀನು, ಹಾಕಿದೋ ಅನ್ಕೋತಾಳ ಪರಿಮಳಕ್ಕೆ. ಏನಾರ ಮಾತಾಡ ನೀನು. ಅಯ್ಯ, ನಂದೋ ಮಾತಾಡತ್ತಾರ, ನಂದೋ ಮಾತಾಡತ್ತಾರ ಅಂತ. ಹೌದು, ಎಲ್ಲಿ ಹೋಗಿದ್ವಾ ಮಲ್ಲ ಮಂಜವ? ಹಾಂ, ಬೆಳಗಿಂದ ಕಾಣಿಸೋದಕ್ಕೆಲ್ಲ ಅವಾಗ ಹೊಕ್ಕನಂದಾಕಿ ಈಗ ಬಂದು ಇಲ್ಲೇ ಗುಡಿಗೆ ಹೊಕ್ಕನಂದಿದ್ದಿ. ಯಾವ ಗುಡಿಗೆ ಹೋಗಿದ್ವಾ? ಹ್ಞೂ, ನಾನು ನೋಡಿ ಯಾವ ಗುಡಿಗೆ ಹೋಗಿದ್ದಿ. ಬರ್ತಾಳು, ಪ್ರಸಾದ ತೊಗೊಂಬರ್ತಾಳ. ನಾವು ಕುಂತ್ರ ನೀನು ಯಾವ ಗುಡಿ ಪ್ರಸಾದ ತರಲಿಲ್ಲ? ಒಂದು ಹಂಗಾರ ಕೂಕ್ ಮರ ಏನಾರ ತರಬೇಕಿಲ್ಲ ನಮ್ಗೆ ಹಚ್ಕೋಕ. ಅಯ್ಯೋ ವೈನಿ, ಅದು ಹೋಗಿನ್ರಿ. ಅಲ್ಲೇ ಕುಂತ ಯಾಕೋ ಮನ್ಸಿಗೆ ಸಮಾಧಾನ ಇಲ್ದಂಗೆ ಆಗಿತ್ತಲ್ಲ. ಕುಂತು ಕುಂತು ಕುಂತ ಬರುವಾಗ ಮರ್ತು ಬಂದ್ಬಿಟ್ಟಿನ್ರಿ ವೈನಿ. ಹಾಂ, ಅದಕ್ಕೆ ಏನು ಮಾಡೋದು? ನಮ್ಮ ಕಷ್ಟ ಯಾರಿಗೆ ಹೇಳ್ಬೇಕಂತ ಗೊತ್ತಾಗ್ವತ್ತು. ನನ್ನ ಮಗ ಹೆಂಗದಾನೋ ಏನು ಒಂದು ತಿಳಿವಲ್ತು. ನಾನು ಮಾಡಿದ್ದಕ್ಕೆ ನನ್ನ ಮಗ ಶಿಕ್ಷೆ ಅನುಭವಿಸಾಕತ್ತಾನ. ಹ್ಞೂ, ಅವನು ರಿಚಾರ್ಜ್ ಆತೋ ಇಲ್ಲೋ ಒಂದು ಏನೂ ಗೊತ್ತಾಗ್ದಂಗೆ ಆಗ್ಬಿಟ್ಟೈತಿ. ಏನು ಮಾಡ್ಬೇಕಂತ ತಿಳಿದಂಗೆ ಆಗ್ಬಿಟ್ಟೈತಿ. ಹ್ಞೂ, ಅಲ್ಲ, ಬರೀ ನೀನು ಯಾರ ಮಾತಾಡೋದನ್ನ ಬರೀ ಕದ್ದಿರಿ ಕೇಳಿಸ್ಕೋದ ಮಾಡ್ತೇನ? ನಾವು ಮಾತಾಡಕತ್ರ ಬರೀ ಅವಾಗಿಂದ ಇಲ್ಲೇ ಸುಳ್ದಾಡ್ತಿದ್ದಿ, ಇಲ್ಲೇ ಸುಳ್ದಾಡ್ತಿದ್ದಿ. ಏನು ನಮ್ಮ ಏನು ಮಾತಾಡಕ ಬಿಡುವಲ್ಲೇನ? ಹಾಂ, ಅಷ್ಟು ಕೇಳಿಸ್ಕೊಂಗಿದ್ರೆ ಇಲ್ಲೇ ಕುಂತ್ಕೊಂಡು ಕೇಳಿಸ್ಕೊ. ನಾವು ಮಾತಾಡೋದು ನಿನಗೆ ಚಂದಾಗ ಅರ್ಥ ಆಗ್ತೈತಿ. ಅದನ್ನ ಬಿಟ್ಟು ಅಲ್ಲಿ ಹೋಗಿ ನಿಂತು ಕೇಳಿಸ್ಕೊನೆ, ಈ ಗಾಡಿ ಮರಿ ನಿಂತು ಕೇಳಿಸ್ಕೊನೆ, ಹಂಗೆ ಯಾಕೆ ಮಾಡ್ತಿದ್ದಿ ನೀನು? ಏನು ತಲೆಗೆ ಕೆಟ್ಟದ ನಿನಗೆ? ಹಾಂ, ತಲೆ ಕೆಟ್ಟರಂಗ ಮಾಡ್ತಿದ್ದಿಲ್ಲ. ಹಾಂ, ಹುಚ್ಚರಂಗ ಎದಕ್ಕೆ ಮಾಡ್ತಿದ್ದಿ? ಕುಂತ ಮಾತಾಡ್ದಿತ್ತು ಕುಂತ ಮಾತಾಡ. ಅದು ಬಿಟ್ಟು ಆ ಕಡೆ ನಿಂತು ಕೇಳಿಸ್ಕೋದು, ಈ ಕದ್ದು ಕೇಳಿಸ್ಕೋದ ನನಗೆ ಇಷ್ಟ ಆಗೋದಿಲ್ಲ ನೋಡು. ಅಂತ ಅನ್ಕೊಂಡ್ರೆ ಮೈಯೆಲ್ಲ ಉತ್ತಿ ನನಗೆ ಬೆಂಕಿ ಕಾರಂಗ. ಏನೋ ಒಂದು ಮಾತಾಡ್ತಿರ್ತೇವೆ, ಅದ್ರ ಕಷ್ಟನೋ ಸುಖನೋ. ಅದನ್ನ ಬಂದು ನಡಕ್ ನಡಕ್ ಯಾಕೆ ಇಲ್ಲಿ ಕಡ್ಡಿ ಅಡ್ಯಾಡ್ಸ್ಬೇಕು ಬಂದು ಬಂದ? ಹಾಂ ಹಾಂ, ಅಯ್ಯೋ ವೈನಿ, ನಾನೇನಾ ಬಂದ ನೀವು ಮಾತಾಡುವಾಗ ಕೇಳಿಸ್ಕೊಳ್ಳಿಲ್ರಿ ಕದ್ ಕದ್. ಒಂದ್ಸರಿ ಬಂದಾಗ ಚಾ ಕೊಡಕ್ಕೆ ಬನ್ನಿ, ಇನ್ನೊಂದ್ಸರಿ ನೀವು ಬಂದ ಇಲ್ಲೇ ಕುಂದ್ರಂದ್ರಿ. ಅದಕ್ಕೆ ಚಾ ಕುಡಿದಿದ್ದು ಗ್ಲಾಸ್ ಹೋದ ಒಳಗಿಟ್ಟು ಕುಂದ್ರಾಕಂತ ಬನ್ನಿ. ಅವಾಗ ನೀವು ಮಾತಾಡೋದು ಕೇಳಿಸ್ತು, ಅದನ್ನ ಕೇಳಿನಿ. ನೀವು ಯಾಕ್ರಿ ವೈನಿ ಅದಕ್ಕೆ ಹಿಂಗೆ ಅನ್ಕೋತೀರಿ? ಹೇಳ್ರಿ ವೈನಿ, ನಾನು ಏನಾರ ತಪ್ಪು ಮಾತಾಡಿನೇನು? ಅವ ನಾನು ಅವಾಗಿಂದ ನೋಡತ್ನವ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. ಹಾಂ, ನಮ್ಮ ಈಕೇನು ಮಾಡಂಗಿಲ್ಲ ಬಿಡು. ಹಿಂಗೆ ಮಾದ್ಯದು ನಾವು ಯಾರ ಜೊತೆ ಮಾತಾಡ್ಕೊಂತ ಕುಂತ್ರ ನಮ್ಮ ಸನೆಗೆ ಹಾಯಂಗಿಲ್ಲಕಿ. ಹ್ಞೂ, ನೀ ನೋಡ್ರ ಹಂಗ ಸುಳ್ದಾಡ್ತಿದಿ. ಈಕೆ ಬಿಡಾಡಿ ಕಳಿಸ್ಕೊಳದಿರ್ಬೇಕು ನಮ್ಮ ವೈನಿ ಕುಂತ್ಕೊಂಡ. ಹ್ಞೂ, ಮಕ ನೋಡೋದನ್ನ ಎಲ್ಲಿತ್ತು? ಹ್ಞೂ, ಅತ್ತ ಇದ್ರ ಹಂಗೈತಿ ಕೊಳತ ಹನ್ನಿ ನಂಗೆ. ಈಕೆ ಬಂದ ಕಲಿಸ್ಕೊಡತ್ತಾಳ ಆಕೆಗೆ. ಅದಕ್ಕೆ ನಮ್ಮ ವೈನಿ ಹಿಂಗೆ ಒಂಗಿಲಿ ನನ್ನ ಮ್ಯಾಗ ಜಿಗಿದ್ ಕುಂದ್ರಾಕತ್ಲ. ಹ್ಞೂ, ನೋಡಿಕಿನ ಮಾಡ್ತಾನೆ ಪರಿಮಳನ, ನಿನ್ನ ಪರಿಮಳ, ನಿನ್ನ ಪರ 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 ಹರ್ಕೊಂತ ಹೋಗಂಗ ಮಾಡ್ತಾನೆ. ಪರಿ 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 ಪರಿಮಳ. ಆ ಕಡೆ ಹೊಳೆ ಏನು ಯೋಚನೆ ಮಾಡಕತ್ತಿದ್ದೆ? ಹಾ, ಇವ್ರಿಗೆ ಹೆಂಗೆ ಅನ್ಲಿ ಹೆಂಗೆ ಬಿಡ್ಲಿ ಅಂತ ಯೋಚನೆ ಮಾಡತ್ತಿದ್ದೇನ? ಭಾರಿ ಇದೆ ಬಿಡು. ಹ್ಞೂ, ನೀನು ತಕನ ನಾನು ಎಲ್ಲಿ ನೋಡಿಲ್ಲ. ಹ್ಞೂ, ಈಗ ಅನ್ನು ಹಂಗಂದ ಹಿಂದಾಗಡೆ ಹಂಗನ್ನ. ಹ್ಞೂ, ಕುಂದ್ರತಾನಂದ್ರೆ ಕುಂದ್ರು, ಇಲ್ಲ ಒಳಗೆ ಹೋಗು. ಇಷ್ಟೆಲ್ಲ ಅಂದ್ಮೇಲೆ ಇಲ್ಲಿ ಕುಂತ ಏನು ಮಾಡ್ರಿ? ನಾನು ಕೇಳೀನ್ರಿ, ಯಾಕೆ ನೀವು ಹಂಗಂದ್ರಲ್ಲ, ಅದಕ್ಕಾಗಿ ಎಲ್ಲಿ ನನ್ನ ಗಂಡ ಕಿಡ್ನಿ ಅದು ಕೊಡಕ್ಕೆ ಹೊಂಟ, ನಾನು ಕೊಡಕ್ಕೆ ಹೋದ್ರೆ ಬ್ಯಾಡ್ರಿ, ನಂದು ಬೇಕಿದ್ರೆ ಕೊಡ್ತಾನೆ, ನಿಮ್ದು ಕೊಡಬೇಡ್ರಿ ಅಂತ ಹೇಳಕ್ಕೆ ಹೇಳ್ಬೇಕಂತ ಅನ್ಕೊನಿ. ನಾ ಮಾಡಿ ತಪ್ಪಿಗೆ ನಾನೇ ಶಿಕ್ಷೆ ಅನ್ಭವಿಸ್ಬೇಕು. ಅದಕ್ಕೆ ನನ್ನ ಗಂಡ ಯಾಕೆ ಅನ್ಭವಿಸ್ಬೇಕು? ದುಡಿದ ತಂದು ಹಾಕಮು ಅವನು. ಅದಕ್ಕಾಗಿ ನನಗೆ ಒಂದ್ಸರಿ ಇದು ದಸಕ್ಕಂತ ಯವ್ವ. ಅದಕ್ಕಾಗಿ ನಾನು ಅಂಜಿ ಕೇಳಿನಿ ವೈನಿ. ಅದಕ್ಕೆ ಯಾಕೆ ಇಷ್ಟು ಸಿಟ್ಟು ಮಾಡ್ಕೋತಿದ್ದಿ? ಹಾಂ, ನಂದು ಏನಾರ ತಪ್ಪಾಗಿದ್ರೆ ಕ್ಷಮಿಸ್ಬಿಡವ. ನಾನೀಗ ಹೋಗ್ಕನ ಒಳಗೆ. ಬರೀ ಹಿಂಗ ನೋಡು, ಬರೀ ಹಿಂಗ ನೋಡು ಪರಿಮಳಕಿ. ಬರೀ ಕೇಳಿಸ್ಕೋದಕ್ಕೆ ಅದು ಕೇಳಿಸ್ಕೊಂಡು ಕೇಳಿಸ್ಕೊಂಡ ಇಷ್ಟ ಐತಿ. ಅಲ್ಲ, ಹುಡುಗಿಗೂ ಹಿಂಗ ಮಾಡ್ತೈತಂತ ಪಾಪ ಸುಂದ್ರಿಗೆ. ಹಾಂ, ಅದೇನಾರ ಒಂದು ಎಲ್ಲಾರ ಹೋದ್ರೂ ತುಡುಗ್ಲಿ ಹೊಕ್ಕಿಳಂತ ಆಕಿ ನೋಡಕ್ಕೆ. ಯಾವ ಸಾಲಿಗೆ ಹೊಕ್ಕಾಳು, ಎಲ್ಲಿ ಹೊಕ್ಕಾಳು, ಕೆಲ್ಸಕ್ಕೆ ಹೊಕ್ಕಾಳು, ಏನು ಮಂದಿ ಮನೆಗೆ ಹೊಕ್ಕಾಳು, ಏನು ಸಾಲಿಗೆ ಹೊಕ್ಕಾಳು, ಎದಕ್ಕೆ ಹೊಕ್ಕಾಳು, ಬರೀ ಇಂಥದಕ್ಕಿದ್ದೀವಿ ನೋಡಿಕಿದ. ಹಿಂಗೆ ಮಾಡಿ ಮಾಡಿ ಇಲ್ಲಿಗೆ ಬಂದು ಹತ್ಯಾಳಕಿ. ಏನು ಮಾಡೋದ? ಹಿಂಗಿದ್ರೆ ನಮಗೂ ಬ್ಯಾಸರ ಬರ್ತದವ.